ಈಗ ಹೇಳಕ್ ಹೋಗ್ತಾ ಇರೋದು, ಇವತ್ತು ನಾವು ಕಳೆದ ಮೂರು ದಿವಸದಿಂದ ಚರ್ಚೆ ಮಾಡಿ ಎಲ್ಲ ನಮ್ಮ ಕಾರ್ಯಕರ್ತರು ಹೋಬಳಿಯ ಎಲ್ಲ ನಾಲ್ಕು ಹೋಬಳಿ ಮತ್ತು ಮೂವತ್ತೊಂದು ವಾರ್ಡ್ ಟೌನ್ ಎಲ್ಲ ಪ್ರಮುಖರ ಜೊತೆ ಮಾತಾಡಿ ಸುಮಾರು ಹದಿನಾಲ್ಕು ಪಂಚಾಯಿತಿ ಅರವತ್ತೊಂದು ಗ್ರಾಮ ಪಂಚಾಯಿತಿ ಸದಸ್ಯರು, ನಗರದ ನಮ್ಮ ಜೊತೆ ಇರ್ತಕ್ಕಂಥ ಐದು ಜನ ಕೌನ್ಸಿಲರ್ಸು, ಮಾಜಿ ನಾಲ್ಕು ಜನ ಕೌನ್ಸಿಲರ್ಸು ಮತ್ತು ಎ ಪಿ ಎಂ ಸಿ ಡೈರೆಕ್ಟರ್ಸ್ಗಳು ಹಾಗೂ ಹೋಬಳಿಯ ಪ್ರಮುಖರುಗಳು ಸುಮಾರು ಒಂದು ಸಾವಿರಕ್ಕೂ ಅಧಿಕ ಕಾರ್ಯಕರ್ತರು ಏನು ನಮ್ಮಲ್ಲಿದ್ದಾರೆ ತಾಲೂಕಲ್ಲಿ ನಮ್ಮ ಪರವಾಗಿ ಹೋರಾಟ ಮಾಡ್ತಿದ್ದಂಥವ್ರು, ಅವರೆಲ್ಲರೂ ಸಮಗ್ರವಾಗಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ಕೊಡೋ ತೀರ್ಮಾನಕ್ಕೆ ಬಂದಿದ್ದೀವಿ. ಕಾರಣ, ಕಳೆದ ಒಂದೂವರೆ ವರ್ಷದಿಂದ ನಾನು ಏನು ಪಕ್ಷಕ್ಕೆ ಬಂದಾಗ ಇವರೆಲ್ಲ ಯಾವತ್ತೂ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದಂಥ ಕಾರ್ಯಕರ್ತರಲ್ಲ ಇವರು, ಯಾವತ್ತೂ ಅವರು ಓಟ್ ಹಾಕಿದವರಲ್ಲ. ಅವರೆಲ್ಲರೂ ನನ್ನ ಒತ್ತಾಯಕ್ಕೆ ಆಸೆ ಬಿದ್ದು ನನ್ನ ಜೊತೆ ಬಂದು ಯಾವತ್ತೂ ನೋಡಿದಂಥ ಅತ್ಯಧಿಕ ಬಹುಮತದೊಂದಿಗೆ ಷಡಾಕ್ಷರಿ ಶಾಸಕರನ್ನ ಮಾಡಿ ನಂತರ ಆದ ಬೆಳವಣಿಗೆಗಳಿಂದ ನೊಂದು ಅವರ ಅಹಂಕಾರದ ಧೋರಣೆ, ಕುಟುಂಬ ರಾಜಕಾರಣ ಮತ್ತು ಅವರ ನಿರ್ಲಕ್ಷ್ಯತನ ಕಾರ್ಯಕರ್ತರ ಬಗ್ಗೆ, ನಮ್ಮ ಕಾರ್ಯಕರ್ತರ ಬಗ್ಗೆ, ಇವೆಲ್ಲವೂ ಒಂದು ಕಡೆ ಆದರೆ ತಾಲೂಕು ಆಡಳಿತದಲ್ಲಿ ಸಿಕ್ಕಾಪಟ್ಟೆ ಭ್ರಷ್ಟಾಚಾರ, ಬರೀ ಹಣ ಮಾಡುವ ಒಂದೇ ಪ್ರಕ್ರಿಯೆ ಆಗೋಗ್ಬಿಟ್ಟಿದೆ ತಾಲೂಕಲ್ಲಿ, ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳಿಲ್ಲ. ಈಗ ನಮ್ಮ ಜೊತೆ ಇಲ್ಲಿ ಸ ಮುಸಲ್ಮಾನ್ ಬಾಂಧವರು ಇದ್ದಾರೆ, ತಾವು ನೋಡಿ, ಕಾಂಗ್ರೆಸ್ ಪಕ್ಷದ ಮೂಲ ಬೆಂಬಲ ಅಂತ ಹೇಳ್ಕೊಳ್ಳೋ ಅಂತ ಮುಸಲ್ಮಾನರು ಇವತ್ತು ನೊಂದ್ಬಿಟ್ಟಿದ್ದಾರೆ. ಕಳೆದ ಒಂದು ವರ್ಷದಿಂದ ಅವರು ಅವ್ರಿಗೆ ಮುಖ ತೋರಿಸಿಲ್ಲ. ಈ ರೀತಿಯ ಶಾಸಕನನ್ನ ಮಾಡಿ ಈ ಒಂದು ಪಕ್ಷದ ಧೋರಣೆನ ನಾವು ಅನೇಕ ವಿಚಾರದಲ್ಲಿ ಪತ್ರಗಳ ಮೂಲಕ, ಸಭೆಗಳ ಮೂಲಕ, ಮುಖಂಡರುಗಳನ್ನು ಭೇಟಿಯಾಗುವ ಮೂಲಕ ಎಲ್ಲ ತಿಳಿಸಿದ್ರು ಯಾವುದೇ ಪರಿಹಾರ ಆಗಲಿಲ್ಲ. ಅದಲ್ಲದೆ ಲೋಕಸಭಾ ಅಭ್ಯರ್ಥಿ ತಮ್ಮ ಹೆಸರು ಪ್ರಕಟ ಆಗಿ ಹದಿನೈದು ದಿವಸ ಆದ್ರೂ ನಮ್ಮನ್ನ ಭೇಟಿ ಮಾಡೋ, ಸಂಪರ್ಕ ಮಾಡುವಂಥ ಒಂದು ಪ್ರಕ್ರಿಯೆನ ಮಾಡೋಕ್ಕಾಗ್ದಲೇ, ಯಾಕೆಂದ್ರೆ ನಮ್ಮ ತಿಪಟೂರು ಶಾಸಕರ ಒತ್ತಡದಿಂದ ಅವರು ನಮ್ಮನ್ನು ಭೇಟಿ ಮಾಡ್ದಲೇ ಕೊನೆಗೊಂದು ದಿವಸ ಭೇಟಿ ಮಾಡಿದ್ರು, ಏನೋ ಒಂದಷ್ಟು ಭರವಸೆ ಕೊಟ್ಟರು. ಆದರೆ ನಾಮಿನೇಷನ್ಗೂ ನಮ್ಮ ಕಾರ್ಯಕರ್ತರನ್ನು ಯಾರನ್ನೂ ಕರೀಲಿಲ್ಲ. ಒಬ್ಬ ಕಾರ್ಯಕರ್ತರನ್ನು ನಮ್ಮ ಕಾರ್ಯಕರ್ತರ ನಾಮಿನೇಷನ್ ಕರೀಲಿಲ್ಲ. ಇನ್ನೆರಡು ದಿವಸದಲ್ಲಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮನ ಕಿಬ್ನಳ್ಳಿ ಕ್ರಾಸಲ್ಲಿ ಮಾಡಕ್ಕೆ ಹೊರಟಿದ್ದಾರೆ. ಅದ್ರ ಬಗ್ಗೆ ಇವತ್ತವರೆಗೂ ನನ್ನ ಹತ್ರ ಸಹ ಚರ್ಚೆ ಮಾಡಿಲ್ಲ. ಇಷ್ಟೆಲ್ಲ ನಮ್ಮನ್ನು ದೂರ ಇಟ್ಟು ಮಾಡ್ತಾ ಇರ್ಬೇಕಾದ್ರೆ ಅವರೇ ನಮ್ಮ ಅವಶ್ಯಕತೆ ಅವ್ರಿಗಿಲ್ಲ ಅನ್ನೋ ಅಭಿಪ್ರಾಯಕ್ಕೆ ನಾವೆಲ್ಲ ಬರ್ಬೇಕಾಯ್ತು. ಆ ಹಿನ್ನೆಲೆಯಲ್ಲಿ ನಾವಿವತ್ತು ಪಕ್ಷದಿಂದ ಮೊದಲು ಆಚೆಗೆ ಹೋಗೋಣ, ಮುಂದೆ ಏನ್ ಮಾಡಬೇಕು ಅನ್ನೋದು ನಂತರ ತೀರ್ಮಾನ ಮಾಡೋಣ. ನಾವು ಹೀಗೆ ತಟಸ್ಥರಾಗಿ ಈ ಈ ಚುನಾವಣೆ ಮುಂದುವರ್ಸದ, ಅದಕ್ಕೆ ನಮ್ಮ ಅವಶ್ಯಕತೆ ಯಾವ ಪಕ್ಷಕ್ಕಿದೆ ಅಂತ ವಿಚಾರ ಬಂದು ಅವರು ಗೌರವವಾಗಿ ನಮ್ಮನ್ನು ಬರಮಾಡ್ಕೊಳೋದಾದ್ರೆ ನಾವು ಯೋಚನೆ ಮಾಡೋಣ. ಆ ಒಂದು ವಿಚಾರ ಇಟ್ಕೊಂಡು ಇವತ್ತು ಮೊದಲು ಈ ಶಾಸಕರ ಧೋರಣೆ, ಈ ಅಸಹ್ಯಗಳು, ಹೈಕಮಾಂಡ್ನ ನಿಶಕ್ತಿ, ಶಾಸಕರು ಏನು ಮಾಡಿದ್ರು ಅವ್ರಿಗೆ ತಿದ್ದುವಂಥದ್ದು, ಸರಿಪಡಿಸುವಂಥ ಕೆಲಸನ ಮಾಡೋಕ್ಕೆ ಆಗದಂಥ ನಿಶಕ್ತಿ ಹೈಕಮಾಂಡಲ್ಲಿದೆ ಅಂತ ನಮಗೆ ಮನವರಿಕೆ ಆಗಿತ್ತು. ಮತ್ತು ಜಿಲ್ಲೆಯ ಏನು ಪ್ರಮುಖ ಸಮಾಜ ವೀರಶೈವ ಲಿಂಗಾಯತ ಸಮಾಜ ಇದೆ, ಆ ಸಮಾಜದ ಒಂದು ಒಳಿತನ್ನ ಬಯಸುವಂಥ ವರ್ತನೆಗಳು ಎಲ್ಲೂ ಕಾಣಿಸ್ತಿಲ್ಲ ನನಗೆ. ಕಾರಣ ಏನು ಅಂದರೆ, ತಮ್ಮ ಪಕ್ಷದ ಒಬ್ಬ ಪದಾಧಿಕಾರಿ, ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷ ರಾಯಚಂದ್ರ ರವಿಕುಮಾರ್ ಅವ್ರನ್ನ ಅವರ ಹೊಟ್ಟೆಪಾಡಿನ ಹೋರಾಟ, ಅವ್ರದ್ದು ಟೆಂಡರ್ ಕ್ಯಾನ್ಸಲ್ ಆಗಿತ್ತು ಅಂತ ಅದಕ್ಕೆ ತಮ್ಮ ಏನು ಪ್ರಜಾಪ್ರಭುತ್ವ ರೀತಿಯಲ್ಲಿ ಆತ ಹೋರಾಟ ಮಾಡಬೇಕಾದ್ರೆ ತಮ್ಮ ಪಕ್ಷದ ಒಬ್ಬ ಶಾಸಕರು ಕುಡಿದ ಅಮಲಿನಲ್ಲಿ ಮೂವತ್ತು ನಲ್ವತ್ತು ಜನ ಕರ್ಕೊಂಡೋಗಿ ಅವ್ರಿಗೆ ಒಡೆದು ಐದು ದಿವಸ ಆತ I C ಯುನಲ್ಲಿರುವಂಥ ಪರಿಸ್ಥಿತಿ ಮಾಡಿದ್ರು ಯಾವುದೇ ಮುಖಂಡರು, ಕಾಂಗ್ರೆಸ್ಸಿನ ಜಿಲ್ಲಾ ಮಂತ್ರಿಗಳಿದ್ದಾರೆ, ಇನ್ನೊಬ್ಬ ಮಂತ್ರಿ ಇದ್ದಾರೆ, ಪ್ರಮುಖರಿದ್ದಾರೆ, ಯಾರೂ ಅದನ್ನು ಖಂಡಿಸುವಂಥ ಒಂದು ಪ್ರಯತ್ನ ಆಗಲಿಲ್ಲ. ಮತ್ತೆ ರಕ್ಷಣೆ ಹೆಂಗಾಗಬೇಕು?
ಒಬ್ಬ ಸಮಾಜದವನು ಅನ್ನೋನ್ಗೆ ಈ ಪರಿಸ್ಥಿತಿಯಲ್ಲಿ ಮೂಲ ವೋಟರ್ಸ್ ಇವತ್ತು ಕಾಂಗ್ರೆಸ್ ಪಕ್ಷ ಏನು ಅಧಿಕಾರದಲ್ಲಿದೆ ಅನ್ನೋದಕ್ಕೆ ಕಾರಣ ಅನ್ನೋದನ್ನ ತಾವೆಲ್ಲ ತಿಳ್ಕೊಳ್ಬೇಕಾಗಿತ್ತು. ಅಂಥ ಒಂದು ಸಮಾಜದ ನಿಮ್ಮ ಪಕ್ಷದ ಒಂದು ಪದಾಧಿಕಾರಿ ಅವನು, ಅವನ್ನೇ ನೀವು ಹೊಡಿತೀರಾ ಬಡಿತೀರಾ ಅನ್ನೋದಾದರೆ ಬೇರೆ ಜನಕ್ಕೆ ರಕ್ಷಣೆ ಎಲ್ಲಿ ಕೊಡಬೇಕಾಗುತ್ತೆ? ಯಾರು ಇದನ್ನು ಖಂಡಿಸೋರೇ ಇಲ್ವಲ್ಲ. ಇದೆಲ್ಲವೂ ನಮ್ಮ ಮನಸ್ಸಿಗೆ ನೋವಾಗಿದೆ ಇದೆಲ್ಲ. ಮತ್ತೆ ಅವ್ರು ಯಾವುದಕ್ಕೂ ನಮ್ಮನ್ನು ಹತ್ರ ಸೇರಿಸ್ಕೊಂಡು ಚರ್ಚೆ ಮಾಡಿ ಕಾರ್ಯಕ್ರಮ ಮಾಡೋಕ್ಕೆ ರೆಡಿ ಇಲ್ಲ ಅನ್ನೋದು ನಮಗೆ ಮನವರಿಕೆ ಆಗಿದೆ. ನಾವೇನೇ ಸಭೆ ಮಾಡಿದ್ವು, ಏನೇ ಅರ್ಜಿ ಕೊಟ್ವು, ಏನೇ ಅವ್ರ ಹತ್ರ ಹೋಗಿ ಖುದ್ದಾಗಿ ಕಳಕಳಿಗಳನ್ನೆಲ್ಲ ಹೇಳ್ಕೊಂಡ್ರು ಯಾವುದೇ ಪರಿಹಾರ ಕಾಣದಲ್ಲಿರೋದ್ರಿಂದ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವಿ, ನಾವು ಯಾವುದೇ ಗುಲಾಮ್ಗಿರಿ ವ್ಯವಸ್ಥೆಯಲ್ಲಿ ಇಲ್ಲ ನಾವು. ಹಾಗಾಗಿ ಮತ್ತೆ ನಾವು ಯಾರ ಹತ್ರನೂ ಇವತ್ತವರೆಗೂ ಹತ್ತು ಪೈಸಾ ದುಡ್ಡು ತಗೊಂಬಂದು ಮಾಡಿರೋ ರಾಜಕಾರಣ ಇಲ್ಲಿ ಯಾರೂ ಇಲ್ಲ. ಇಲ್ಲಿ ಎಲ್ಲರೂ ಸ್ವಂತ ಜೋಬಿಂದ ಖರ್ಚು ಮಾಡಿರುವಂಥ ಕಾರ್ಯಕರ್ತರೇ ನಮ್ಮ ಜೊತೆ ಇರೋದು. ಇಂಥ ಕಾರ್ಯಕರ್ತರು ಇಷ್ಟೆಲ್ಲ ಸ್ವಾಭಿಮಾನ ಬಿಟ್ಟು ಅವಮಾನ ತಗೊಂಡು ಬದುಕುವಂಥ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ ಪಕ್ಷದ ಒಬ್ಬ ಶಾಸಕನಿಂದ ಆಗ್ತಿದ್ರು ಯಾರೂ ಕೇಳದಂಥ ಪರಿಸ್ಥಿತಿ ಇದ್ದಾಗ ನಮಗೆ ಅವ್ರ ಜೊತೆ ಕೆಲಸ ಮಾಡೋದು ಸರಿಯಲ್ಲ ಅನ್ನೋದು ಪ್ರಶ್ನೆ ಆಗೋಯ್ತು. ಇಲ್ಲಿವರೆಗೂ ತಟಸ್ಥವಾಗಿದ್ದು ಏನಾದರೂ ಪರಿಹಾರ ಆಗುತ್ತಾ ನೋಡೋಣ, ಮುಂದುವರಿಯೋಣ ಅಂತ ನೋಡಿದ್ವು, ಯಾವುದೂ ಆಗಲಿಲ್ಲ. ನಾಮಿನೇಷನ್ಗೆ ಕರಿಯಕ್ಕೆ ರೆಡಿ ಇಲ್ಲ, ಅವರು ಕರ್ಕೊಂಡೋಗೋ ಯೋಗ್ಯತೆ ಇಲ್ಲ. ಬರೀ ನೂರು ಜನ ಹೋಗಿಲ್ಲ ಅಲ್ಲಿ ನಾಮಿನೇಷನ್ಗೆ. ತಿಪಟೂರು ತಾಲೂಕಿಂದ ಎಂಟತ್ತು ಟಿ ಟಿ ಗಾಡಿಗಳಲ್ಲಿ ನೂರು ಜನ ಹೋಗಿಲ್ಲ. ಈ ಪರಿಸ್ಥಿತಿಯಲ್ಲಿ ಸಂಘಟನೆ ಇನ್ನು ಹತ್ತು ದಿವಸ ಇಲ್ಲ ಎಲೆಕ್ಷನ್. ಇವತ್ತವರೆಗೂ ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಯಕರ್ತ ತಾಲೂಕಿನಲ್ಲಿ ಒಂದು ವೋಟ್ ಕೇಳಿಲ್ಲ, ಯಾವ ಹಳ್ಳಿಲೂ ಯಾವ ವಾರ್ಡಲ್ಲೂ ಕೇಳಿಲ್ಲ. ಇದು ತಾಲೂಕಿನ ಒಂದು ಪಕ್ಷದ ಪರಿಸ್ಥಿತಿ. ಇನ್ನು ಆಡಳಿತದ ಪರಿಸ್ಥಿತಿ ಅಂತ ಹೇಳಂಗೆ ಇಲ್ಲ. ನಾನು ಈಗಾಗಲೇ ಹೇಳಿದ್ದೆ, ಒಂದು ಸಿಗ್ನಲ್ ಲೈಟ್ ಆನ್ ಮಾಡೋಕ್ಕೆ ಒಂದೂವರೆ ವರ್ಷ ಆದ್ರೂ ಇವತ್ತು ಅವ್ರ ಕೈಲಿ ಮಾಡೋಕ್ಕಾಗಿಲ್ಲ. ಫಿಕ್ಸ್ ಆಗಿರೋ ಸಿಗ್ನಲ್ ಲೈಟ್ ಆನ್ ಮಾಡೋಕ್ಕಾಗ್ತಾ ಇಲ್ಲ. ನಗರದಲ್ಲಿ ಕಳ್ಳತನಗಳಂತೂ ದಿನ ಜನ ಭಯ ಬಿದ್ದು ಹೋಗ್ಬಿಟ್ಟಿದ್ದಾರೆ. ಹೆಂಗೆ ಬದುಕೋದು ಅನ್ನೋ ಪರಿಸ್ಥಿತಿಯಲ್ಲಿ ಕಳ್ಳತನಗಳು ಆಗ್ತಾ ಇದ್ದಾವೆ, ಯಾರೂ ಕೇಳೋರು ಇಲ್ಲ. ಮತ್ತೆ ಕರಪ್ಷನ್ನು ನಾನು ಈಗಾಗಲೇ ಹೇಳಿದ್ದೆ, ಟೂಡಾದು ಬಗ್ಗೆ ಹಿಂದೆ ಹೇಳಿದ್ದೆ ನಾನು. ಅವಾಗ ಎರಡು ಲಕ್ಷ ಇತ್ತು ಒಂದು ಎಕರೆ ಮಾಡ್ಕೊಡೋಕ್ಕೆ, ಈಗ ಎರಡೂವರೆ ಲಕ್ಷ ಆಗಿದೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಎರಡೂವರೆ ಲಕ್ಷ ರೂಪಾಯಿ ಆಗಿದೆ ಈಗ ಮಾಡೋಕ್ಕೆ. ಇವತ್ತು ಅದಕ್ಕೆ ಯಾರನ್ನೂ ನೇಮ್ಸಕ್ಕೆ ಹೋಗಿಲ್ಲ. ಕೆಲ್ಸಕ್ಕೆ ಬಾರದ್ದಕ್ಕೆಲ್ಲ ನಾಮಿನೇಷನ್ ತಮಗೆ ಇಷ್ಟ ಬಂದವ್ರಿಗೆ ಕೊಟ್ಬಿಟ್ಟಿದ್ದಾರೆ. ಈ ಅಧಿಕಾರ ಇರುವಂಥ ಒಂದು ಕಮಿಟಿಗೆ ಇವತ್ತವರೆಗೂ ಯಾರನ್ನೂ ನೇಮ್ಸಕ್ಕೆ ಹೋಗಿಲ್ಲ. ಯಾಕೆಂದ್ರೆ ತಮಗೆ ಗೊತ್ತಿದೆ, ಅದು ಒಂದೇ ಕಡೆ ಸಿಂಗಲ್ ವಿಂಡೋ ಕಾರ್ಯಕ್ರಮ ಇದ್ದು, ಆ ಒಂದು ಕಾರಣಕ್ಕೆ ಅದನ್ನ ಇವತ್ತವರೆಗೂ ಮಾಡಿಲ್ಲ. ಮತ್ತೆ ಒಂದು ಸಮಾಜದ ಒಂದು ಭಾವನೆಗಳು, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗುವಂಥ ಕೆಲಸನ ಶಾಸಕರು ಮಾಡಕ್ಕೆ ಹೊರಟಿದ್ದು ಸಹ ನಮಗೆಲ್ಲ ನೋವಾಗಿದೆ. ಸುಮಾರು ಅರವತ್ತು ವರ್ಷಗಳ ಹಿಂದಿನಿಂದ ಅಯ್ಯಪ್ಪ ಸ್ವಾಮಿಯ ಒಂದು ಪೂಜೆನ ಕಲ್ಲೇಶ್ವರನ ಒಂದು ಸನ್ನಿಧಾನದಲ್ಲಿ ಮಾಡ್ಕೊಂಬಂದಿರೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಅದು ಅದು ಒಂದು ಮೂರು ಕುಂಟೆ ಜಮೀನು, ಮೂರುವರೆ ಎಕರೆ ಜಮೀನಲ್ಲಿ ಮೂರು ಕುಂಟೆ ಜಮೀನನ್ನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಏನು ಇದೆ ಅದನ್ನ ಬಿಟ್ಕೊಡೋ ವಿಚಾರಕ್ಕೆ ಇವತ್ತವರೆಗೂ ಅವರು ಮನಸ್ಸು ಕೊಡ್ದಲೆ ಅದನ್ನ ಕಿತ್ತಾಕ್ಸ್ಬೇಕು ಅನ್ನೋ ಪ್ರಯತ್ನವನ್ನು ಅವರು ಮಾಡ್ತಾ ಇರೋದು ಸಹ ನಾವು ಭಾರತೀಯರಾಗಿ, ಅದು ಹಿಂದೂ ಧರ್ಮದ ಒಂದು ಪ್ರತಿಪಾದಕರುಗಳು ನಾವೆಲ್ಲ. ದಿನ ಬೆಳಗ್ಗೆ ಪೂಜೆ ಮಾಡೋರು ನಾವು. ನಮ್ಗೆ ಅಯ್ಯಪ್ಪ ಸ್ವಾಮಿನೂ ಒಂದೇ, ವೆಂಕಟರಾಮ ಸ್ವಾಮಿನೂ ಒಂದೇ, ಮಂಜುನಾಥ್ನೂ ಒಂದೇ, ಎಲ್ಲದೂ ಒಂದೇ ನಮ್ಗೆ ಹಿಂದೂಗಳಿಗೆ. ನೀವು ಇವತ್ತು ಆ ದೇವಸ್ಥಾನನ ಕಿತ್ತಾಕ್ಬೇಕು ಅನ್ನೋ ಪ್ರಯತ್ನಕ್ಕೆ ಹೊರಟಿದ್ದೀರಲ್ಲ, ಅದೂ ಸಹ ನಮಗೆ ನೋವಾಗಿದೆ. ಇದು ನಿಮ್ಮ ಪಕ್ಷದ ಧೋರಣೆನ ಅಥವಾ ಶಾಸಕರ ಧೋರಣೆ ಅನ್ನೋದು ಕ್ಲಿಯರ್ ಆಗಲಿಲ್ಲ ನಮ್ಗೆ. ಎಲ್ಲರಿಗೂ ಗೊತ್ತಾದರೂ ಯಾರು ಅದ್ರ ಬಗ್ಗೆ ಎಚ್ಚರಿಕೆ ಕೊಟ್ಟು ಅದರಿಂದ ದೂರ ಇರಿ ಅಂತ ಹೇಳೋ ಪ್ರಯತ್ನನ ನಮ್ಮ ಹಿರಿಯ ಮುಖಂಡರುಗಳು ಯಾರು ಮಾಡಲಿಲ್ಲ. ಜಿಲ್ಲಾದ್ಯಂತ ವಿಚಾರ ಹರಡಿದ್ರು, ಅವರು ಎಚ್ಚರಿಸಲಿಲ್ಲ ಅವ್ರನ್ನ. ಇದು ಒಂದು ನಮಗೆ ಪಕ್ಷವಂತ ಆಚೆ ಹೋಗೋಕೆ ವಿಚಾರ ಆಯಿತು. ಸುಮಾರು ನಲವತ್ತರಿಂದ ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ನಾವು ರಾಜ್ಯ ರಾಷ್ಟ್ರ ಮಟ್ಟದ ಒಂದು ಕ್ರೀಡಾಕೂಟವನ್ನು ಏರ್ಪಡಿಸ್ತೀವಿ. ಅತಿಥಿಗಳಾಗಿ ಬರ್ರಿ ಅಂತ ಕರೆದ್ರೆ ನಮ್ಮ ಮಂತ್ರಿಗಳು ಬರಕ್ ರೆಡಿ ಇಲ್ಲ. ಕೇವಲ ಅತಿಥಿಗಳಾಗಿ ನಮ್ಗೆ ಯಾವುದು ಅವ್ರು ಕೊಡೋದು ಬೇಡ, ಯಾ ಮಾಡೋದು ಬೇಡ, ಅದಕ್ಕೂ ಬರೋದಿಲ್ಲ ಅವರು. ಯಾಕೆ ಅಂದ್ರೆ ಈ ಶಾಸಕರ ಭಯದಿಂದ, ಶಾಸಕರು ಅಲ್ಲಿ ಬರಬೇಡಿ ಅಂತ ಹೇಳಿದ್ರು ಅಂತ ಅವ್ರು ಬರಕ್ ಹೋಗಿಲ್ಲ. ಈ ತರ ಆದ್ರೆ ನಾವು ಯಾರನ್ನ ನಂಬ್ಕೊಂಡು ಕೆಲಸ ಮಾಡ್ಬೇಕಿಲ್ಲ ರಾಜಕೀಯ, ಯಾರ ರಕ್ಷಣೆಯಲ್ಲಿ ನಮ್ಮ ಕಾರ್ಯಕರ್ತರು ಇರಬೇಕು, ಇದು ಪ್ರಶ್ನೆ ಆಗೋಯ್ತು. ಮತ್ತೆ ನಾನು ಈಗಾಗಲೇ ಹೇಳಿದೆ, ಎಂ ಪಿ ಅವರು ಸಹ ಏನೋ ಅವರು ಎರಡ್ ಸತಿ M L A M P ಆಗಿದ್ದಂಥವ್ರು, ಸ್ವಲ್ಪ ಮ್ಯಾಜಿಸ್ಟ್ರೇಟರ್ ಬೇರೆ ಆಗಿದ್ದವರು, ಒಂದು ನ್ಯಾಯಯುತವಾಗಿ ನಮಗೆಲ್ಲ ಸಹಾಯ ಮಾಡ್ತಾರೆ ಅನ್ಕೊಂಡೆ. ಅವರೂ ಸಹ ಹದಿನೈದು ದಿವಸ ಆದ್ರೂ ಭೇಟಿ ಮಾಡೋಕ್ಕೂ ಬರಲಿಲ್ಲ. ಬಂದೋದವರು ನಾಮಿನೇಷನ್ಗೂ ಯಾರನ್ನೂ ಕರೀಲಿಲ್ಲ. ನಾವು ನಾಮಿನೇಷನ್ ಆಗ್ತಿದ್ವಿ ಅಂತ ಹಿಂದಿನ ದಿವಸ ನಮ್ಗೊಂದು ಫೋನ್ ಮಾಡಿದ್ದು ಬಿಟ್ರೆ, ನಿಮ್ಮ ಕಾರ್ಯಕರ್ತರನ್ನೆಲ್ಲ ಕರ್ಕೊಂಬರೋಕ್ಕೆ ವ್ಯವಸ್ಥೆ ಮಾಡಿ ಮಾಡಿ ಬರ್ತೀರಾ ಅಥವಾ ನಾವು ಮಾಡ್ಬೇಕಾ ಅನ್ನೋ ಯಾವತ್ತೂ ಇಲ್ಲ. ಈಗ ಮುಖ್ಯಮಂತ್ರಿಗಳು ಬರೋ ಕಾರ್ಯಕ್ರಮ ಇನ್ನು ಎರಡು ದಿವಸ ಐತೆ, ಇವತ್ತವರೆಗೂ ನಮ್ಮ ಹತ್ರ ಚರ್ಚೆ ಮಾಡಿ. ಈ ಪರಿಸ್ಥಿತಿಯಲ್ಲಿ ನಾನು ಹೇಗೆ ಮುಂದುವರಿಬೇಕು ಅನ್ನೋದು ನಾನು ನಮ್ಮ ಕಾರ್ಯಕರ್ತರ ಮುಂದೆ ಇಟ್ಟಾಗ ಅವರೆಲ್ಲರಿಗೂ ಒಂದೇ ತೀರ್ಮಾನಕ್ಕೆ ಬಂದರು, ನಾವು ಪಕ್ಷವನ್ನು ಬಿಡೋದು ಒಳ್ಳೆಯದು, ಅವ್ರಿಗೆ ನಮ್ಮ ಅವಶ್ಯಕತೆ ಇಲ್ಲ, ಅವ್ರು ನಮ್ಮ ಅವಶ್ಯಕತೆ ಇಲ್ಲ ಅಂದಾಗ ನಾವು ಯಾರಿಗೆ ಅವಶ್ಯಕತೆ ಇದೆಯೋ ಅಲ್ಲಿ ಹೋಗೋಣ, ಅದನ್ನು ಆಮೇಲೆ ತೀರ್ಮಾನ ಮಾಡೋಣ.
ನಾವೀಗಲೇ ಅನ್ಬೇಕಿಲ್ಲ, ನಾಳೆ ಕಾಂಗ್ರೆಸ್ನವರೇ ಬಂದು ನಮ್ಮ ತಪ್ಪು ಒಪ್ಪುಗಳನ್ನು ನಾವು ಸರಿಪಡಿಸ್ಕೊಂತೀವಿ, ನೀವು ನಮಗೆ ಬಾವಿಯ ಬೆಂಬಲನಾದರೂ ಕೊಡಿ ಅಂತ ಪ್ರಶ್ನೆಗೆ ಬರ್ಬೋದು, ಅಥವಾ ಬಿ ಜೆ ಪಿಯವ್ರು ಬರ್ಬೋದು, ಯಾರು ಬರ್ಬೋದು, ಅದು ಮುಂದೆ ಯೋಚನೆ ಮಾಡೋಣ ಅಂತ. ಈಗ ಸದ್ಯಕ್ಕೆ ಈ ಪಕ್ಷದ ಒಂದು ಆಚೆ ಇದ್ದು, ಯಾಕೆಂದ್ರೆ ದಿನ ಇಷ್ಟೊಂದು ಅಸಹ್ಯಗಳನ್ನು ನಾವು ಈ ತಾಲೂಕಿನಲ್ಲಿ ನೋಡ್ತಾ ನಾವು ಸ್ವಂತ ಪಾರ್ಟಿಯವರು ಟೀಕಿಸಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಭಯ ಮುಚ್ಕೊಂಡಿರೋಕ್ಕಾಗಲ್ಲ. ನಮ್ಗೆ ಸಾಮಾನ್ಯ ಜನ ತುಂಬ ಕಷ್ಟಪಡ್ತಾ ಇದ್ದಾರೆ. ಇವತ್ತು ನೀರಿನ ಬವಣೆ ಅಂತೂ ಹೇಳೋಕ್ಕಾಗೋದಿಲ್ಲ. ಆ ಆ ಪರಿಸ್ಥಿತಿಯನ್ನು ಸುಧಾರಿಸೋಕ್ಕೆ ಇವ್ರಿಗೆ ಯಾವ ಪ್ರಯತ್ನನೂ ಮಾಡಲಿಲ್ಲ. ಯಾಕೆಂದರೆ ಕೆರೆಗೆ ಅವತ್ತು ದೊಡ್ಡದಾಗಿ ಎರಡು ತಿಂಗಳು ನೀರು ಬಿಟ್ಟಾಗ ಕೆರೆಯನ್ನು ತುಂಬಿಸಿದ್ರೆ ಇವತ್ತು ಈ ಪ್ರಶ್ನೆ ಆಗ್ತಿರ್ಲಿಲ್ಲ. ನೀವು ಹೂಳೆತ್ತೋ ಪ್ರೋಗ್ರಾಮ್ ಮಾಡೋಕ್ಕೆ ಮತ್ತು ಇಲ್ಲಿ ಕೆರೆ ರಿಪೇರಿ ಮಾಡೋಕ್ಕೆ ಕೆರೆ ಒಣಗಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ನೀವು ಪೆಂಡಿಂಗ್ ಇಟ್ಕೊಂಡಿದ್ರಿಂದ ಇವತ್ತು ನೀರು ತುಂಬಿಸೋಕ್ಕಾಗಲಿಲ್ಲ. ಇವತ್ತು ಜನ ಹದಿನೈದು ದಿವಸಕ್ಕೆ ಒಂದ್ಸತಿ ನೀರು, ಅದು ಯಾವುದು ಉಪ್ಪು ನೀರು, ಬೋರ್ ನೀರು, ಹೇಮಾವತಿ ನೀರು ತಿಂಗಳಿಗೊಂದ್ಸತಿನ ಎರಡು ಸತಿನ ಬಿಡಂಗಾಗಿದೆ. ಇದು ದೊಡ್ಡ ಅನಾಹುತ ಆಗ್ಬಿಟ್ಟಿದೆ ತಾಲೂಕಲ್ಲಿ. ಇದೆಲ್ಲದನ್ನು ನಾವು ಗಮನಿಸಿದಾಗ ಕಾಂಗ್ರೆಸ್ ಪಕ್ಷದಲ್ಲಿ ಮುಂದುವರಿಯೋದಕ್ಕೆ ಈ ಶಾಸಕನ ಒಂದು ನಡವಳಿಕೆಯಿಂದ ಸಾಧ್ಯನೇ ಇಲ್ಲ. ಆಮೇಲೆ ಆ ಪಕ್ಷ ಅವ್ರ ಮನೆ ಮುಂದೆನೇ ಬಿದ್ದಿರ್ಬೇಕು ಅನ್ನೋ ಒಂದು ತೀರ್ಮಾನದಲ್ಲಿದ್ದಾರೆ ಅವರು. ಯಾರ ಮ ಅದಕ್ಕೂ ಹೋಗ್ಕೂಡ್ದು, ಅವ್ರ ಮನೆ ಮುಂದೆ ಬಿದ್ದಿರ್ಬೇಕಂತ. ಸೊ ಈ ಧೋರಣೆಗಳಿರೋರ ಜೊತೆ ನಾವು ಕೆಲಸ ಮಾಡೋಕ್ಕಾಗಲ್ಲ. ಇದೆಲ್ಲ ತಿಳಿಸಿದ್ರು ಮೇಲ್ಗಡೆಯವರು ಮಾಡೋಕ್ಕೆ ಶಕ್ತಿ ಇಲ್ದಂಗೆ ಕಾಣಿಸ್ತು, ನಿಶಕ್ತಿ ಕಾಣ್ತಾ ಇದೆ ಹೈಕಮಾಂಡಲ್ಲಿ. ಹಂಗಾಗಿ ನಾವು ನಮ್ಮ ಸ್ವಾಭಿಮಾನ, ನಮ್ಮ ಮುಂದಿನ ಭವಿಷ್ಯ, ನಮ್ಮ ಕಾರ್ಯಕರ್ತರ ಒಂದು ಸಮಸ್ಯೆಗಳನ್ನು ತೀರಿಸ್ಕೊಳಕ್ಕೆ ನನ್ನ ಪಕ್ಷ ಬಿಡಲೇಬೇಕಾಗೈತೆ ಈಗ ಅನ್ನೋದನ್ನು ಈ ಮೂಲಕ ತಮಗೆ ತಿಳಿಸ್ತಾ ಅದು ಕಾಪಿ ಎಲ್ಲ ತಮಗೆ ಕೊಟ್ಟಿದ್ದೀನಿ. ಮತ್ತು ಈ ಒಂದು ಇದರಲ್ಲಿ ಅನೇಕ ಪಂಚಾಯತಿ ಅಧ್ಯಕ್ಷರುಗಳು, ಮೆಂಬರ್ಸ್, ನಾನು ಹೇಳಿದ ಅರವತ್ತೊಂದು ಮೆಂಬರ್ಸ್, ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಅನೇಕರಿದ್ದಾರೆ. ಮತ್ತು A P M C directors, municipal councillors, ಮಾಜಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಸದಸ್ಯರುಗಳು ಮತ್ತು ಪ್ರಮುಖರಿದ್ದಾರೆ ನಮ್ಮಲ್ಲಿ. ಆ ಮಟ್ಟದ ಪ್ರಮುಖರುಗಳೆಲ್ಲ ನಮ್ಮ ತಾಲೂಕಿನ ಅನೇಕ ಸಮಾಜಗಳು, ಇಲ್ಲಿ ಎಲ್ಲ ಒಕ್ಕಲಿಗ ಸಮಾಜ, ಮುಸಲ್ಮಾನ್ ಸಮಾಜ, ಗೊಲ್ಲ ಸಮಾಜ, ಇಂಥ ಸಮಾಜ ಬಂದಿಲ್ಲ ಅಂತ ಇಲ್ಲ, ಎಲ್ಲರೂ ಬಂದಿದ್ದಾರೆ ಇಲ್ಲಿ. ಎಲ್ಲರೂ ಇವತ್ತು ಹೊರಗೆ ಹೋಗೋಕ್ಕೆ ಹೊರಟಿದ್ದಾರೆ. ಕಾಂಗ್ರೆಸ್ನ ಒಂದು ಪರಿಸ್ಥಿತಿ ನಮ್ಮ ತಾಲೂಕಲ್ಲಿ ಬಿಗ್ ಝೀರೋ, ಇದ್ರ ಜೊತೆ ಬದುಕಕ್ಕಾಗಲ್ಲ ಅನ್ನೋದು ಇವತ್ತಿನ ಪರಿಸ್ಥಿತಿ ಆಗಿದೆ. ಹಾಗಾಗಿ ನಾವೆಲ್ಲ ಆಚೆ ಬಂದಿದ್ದೀವಿ. ಇಲ್ಲಿವರೆಗೂ ಮಾಡಿಲ್ಲ, ಇಲ್ಲಿವರೆಗೂ ಮಾಡಿಲ್ಲ. ಸಾಮಾನ್ಯವಾಗಿ ಬೆಂಬಲ ಕೇಳಿದ್ದಾರೆ ನನಗೆ. ಅದಕ್ಕೆ ನಾನು ಅವ್ರಿಗೆ ಏನು ಹೇಳಿದ್ದೆ, ನಾನು ಒಂದು ಪಕ್ಷದಲ್ಲಿದ್ದು ಇನ್ನೊಂದು ಪಕ್ಷಕ್ಕೆ ನಾನು ಸಪೋರ್ಟ್ ಮಾಡೋಕ್ಕೆ ಆಗೋದಿಲ್ಲ.
ಹಾಗಿದ್ರೆ ಈ ಬಾರಿ ಲೋಕಸಭಾ ಚುನಾವಣೆಗೆ ಲೋಕೇಶ್ವರ ಅವರು ಬಿಜೆಪಿ ಬೆಂಬಲ ಕೊಡ್ತಾರೆ ಅಂತ ಆಯ್ತು.
ಅಲ್ಲಲ್ಲ, ಅವ್ರು ಕೇಳಿದ್ದಾಗ ನಾನು ಕಾಂಗ್ರೆಸ್ ಪಕ್ಷದಲ್ಲಿದ್ದೆ, ಆದ್ರಿಂದ ನಾವು ಕೊಡಕ್ ಬರೋದಿಲ್ಲ. ಒಂದು ಪಕ್ಷದಲ್ಲಿದ್ಮೇಲೆ ನಾನು ಆ ಪಕ್ಷದಲ್ಲಿ ಇರ್ಬೇಕು.
ರಾಜೀನಾಮೆ ಕೊಟ್ಟಾದ್ಮೇಲೆ ಈಗ ಮತ್ತೆ ಸಂಪರ್ಕ ಮಾಡಿದ್ರೆ ಈಗ ಬೆಂಬಲ ಕೊಡ್ತಾರೆ.
ಈಗ ಮುಂದಿನದು ನಾವು ಎಲ್ಲ ಸೇರಿ ಮಾತಾಡ್ತೀವಿ. ಅವರು ನಾಳೆ ಹಿಂಗೆ ನಡ್ಕೊಂತಾರೆ ಅಂದರೆ ಹಿಂದೆಲ್ಲ ಸಮಸ್ಯೆ ಆಗಿದೆ, ಅದು ಸರಿಪಡಿಸ್ಕೊಂಡು ಹೋಗೋಕ್ಕೆ ಅವಕಾಶ ಕೊಡೋದಾದ್ರೆ ಎಲ್ಲರಿಗೂ ಕೊಡೋಣ. ಪ್ರಜಾಪ್ರಭುತ್ವದಲ್ಲಿ ತಪ್ಪು ಒಪ್ಪುಗಳು ಇದ್ದೇ ಇರುತ್ತೆ.
ಅಂದ್ರೆ ಸರ್, ಇದು ಈಗ ನೀವು ರಾಜೀನಾಮೆ ಕೊಟ್ಟಿರೋದು ಕಾಂಗ್ರೆಸ್ ಪಕ್ಷಕ್ಕೆ ಎಚ್ಚರಿಕೆ, ಅಂದ್ರೆ ನೀವು ನಮ್ದು ಏನೋ ಒಂದು ತೀರ್ಮಾನ ತಗೊಳ್ಳಿ ಅನ್ನೋ ಉದ್ದೇಶನ, ಅಥವಾ ನೀವು ಅದನ್ನ ಎದುರಿಸ್ತಿದ್ದೀರಾ?
ಎದುರಿಸೋದೇನಿಲ್ಲ, ಇದು ಪ್ರಜಾಪ್ರಭುತ್ವದಲ್ಲಿ ಪ್ರಕ್ರಿಯೆ ಇದೆಲ್ಲ. ನಮಗೆ ಈ ಸಲ ನೋವಾಗಿರೋದ್ರಿಂದ ಆಚೆ ಹೋಗ್ತೀವಿ.
ಅಲ್ಲ ಸರ್, ನೀವೀಗ ಆಚೆ ಹೋಗ್ತೀರಾ, ಯಾವುದೇ ಕಾರಣಕ್ಕೂ ಯಾರು ಕರೆದ್ರು ಮತ್ತೆ ಕಾಂಗ್ರೆಸ್ಗೆ ಹೋಗಲ್ಲ.
ಆ ಆಪ್ಷನ್ ಏನು ಇಟ್ಕೊಂಡಿಲ್ಲ ನಾವು.
ಹೈಕಮಾಂಡ್ ಏನಾದ್ರು ಮತ್ತೆ
ನಾಳೆ ಸರಿಪಡಿಸ್ಕೊಂಡು ನಾವು ಎಲ್ಲದನ್ನು
ಅಲ್ಲ ಸರ್, ನೀವು ಪ್ರತಿ ಸತಿ ನಿಮ್ಮನ್ನ ಒಳಗಡೆ ಕರ್ಕೊಂಡ್ ಬಂದಾಗ ಚೆನ್ನಾಗಿ ನಡೆಸ್ಕೊಳೋದು, ಮತ್ತೆ ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ಇದೇ ತರ ಆದ್ರೆ ನೀವು ಪ್ರತಿ ಸತಿ ಬರೋದು ಹೋಗೋದು ಬರೋದು ಹೋಗೋದು ಆದ್ರೆ ಯಾವ ತರ ಆಗುತ್ತೆ ಅಂತ ಹೇಳ್ಬಿಟ್ಟು.
ಅವ್ರ ಪಕ್ಷ ಹಾಳಾಗೋಗುತ್ತೆ. ನಾನೇನು ಹಾಳಾಗಲ್ಲ, ನಮ್ಮ ಟೀಮ್ ಏನು ಹಂಗೆ ಇದೆ.
ಅಲ್ಲ, ಟೀಮ್ ಹಂಗೆ ಇರುತ್ತೆ ಸರ್. ಇಲ್ಲ, ಈಗ ಪ- ಪಕ್ಷದ ಕಾರ್ಯಕರ್ತರಿಗೂ ಕೂಡ ಗೊಂದಲ ಆಗುತ್ತೆ. ತಾಲೂಕಲ್ಲಿ ನಿಮ್ಮನ್ನ ಡೈರೆಕ್ಟ್ ಆಗಿ ಸಪೋರ್ಟ್ ಮಾಡೋರು ಇಷ್ಟು ಜನ ಇದ್ರೆ, ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡೋರು ತುಂಬಾ ಜನ ಇರ್ತಾರೆ. ಅವ್ರಿಗೆ ಯಾವ ತರ ಮೆಸೇಜ್ ಹೋಗುತ್ತೆ ಅಂತ ಹೇಳ್ಬಿಟ್ಟು ಸರ್.
ಇಲ್ಲ, ಎಲ್ಲರಿಗೂ ಇಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕೀಯ ನಡೆಯೋದು ಈಗಾಗಲೇ ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ. ಅಡ್ಜಸ್ಟ್ಮೆಂಟ್ ರಾಜಕೀಯದಿಂದ ಜನ ಸಾಕು ರೋಸ್ ಹೋಗ್ಬಿಟ್ಟಿದ್ದಾರೆ. ಈಗ ಎಲ್ಲರೂ ಲೋಕೇಶ್ ರವರ ಸೀದಾ ರಾಜಕಾರಣ, ಡೈರೆಕ್ಟ್ ಪಾಲಿಟಿಕ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಅದು ಲೋಕೇಶ್ಗೆ ಅವತ್ತು ಪಾರ್ಟಿ ಅನವಶ್ಯ ಅವಶ್ಯಕತೆಗಳೇ ಬರದಲ್ಲೇ ಇರ್ಬೋದು ಮುಂದಿನ ದಿನಗಳಲ್ಲಿ. ಅರ್ಥ ಆಯ್ತಾ? ಡೈರೆಕ್ಟ್ ಪಾಲಿಟಿಕ್ಸ್ ಇರೋದ್ರಿಂದ ಜನರು ಅಂಥ ಅಭ್ಯರ್ಥಿನೇ ಬೇಕು ಅನ್ನೋ ಯೋಚನೆಗೆ ಬರ್ಬೋದು. ಅದನ್ನ ಕಾದ್ ನೋಡೋಣ ಮುಂದಕ್ಕೆ.
ಸರಿ, ಶಾಸಕರು ಏನ್ ಹೇಳ್ತಾರೆ ಅಂತಂದ್ರೆ, ನಾನು ಲೋಕೇಶ್ ಅವ್ರಿಗೆ ಫೋನ್ ಮೂಲಕ ಸಂಪರ್ಕಿಸಿ ಎಲ್ಲಾ ಕಾರ್ಯಕ್ರಮಗಳಿಗೆ, ಏನು ಸರ್ಕಾರಿ ಕಾರ್ಯಕ್ರಮ ಹೊರತುಪಡಿಸಿ ಎಲ್ಲಾ ಕಾರ್ಯಕ್ರಮಕ್ಕೂ ನಾನು ಫೋನ್ ಮೂಲಕ ಕರೆಸಿದ್ದೀನಿ.
ನಾನೇ ಖುದ್ದಾಗಿ ಫೋನ್ ಮಾಡಿ.
ಬಟ್ ಆದ್ರೆ ಅವರು ನಮಗೆ ಸ್ಪಂದಿಸ್ತಾ ಇಲ್ಲ. ಪಕ್ಷದ ಏನಿದೆ, ಪಕ್ಷದ್ದು ಅವ್ರ ತೀರ್ಮಾನ ತಗೋಬೇಕು.
ಇಲ್ಲ,
ಯಾಕಂದ್ರೆ ಪ್ರೋಟೋಕಾಲ್ ಇರೋದ್ರಿಂದ ನಾನು ಸರ್ಕಾರಿ ಕಾರ್ಯಕ್ರಮಕ್ಕೆ ಅವ್ರು ಕರೆಯಲ್ಲ.
ಪಕ್ಷ ಆ ಪಕ್ಷ ಪಕ್ಷದ ಏನಿದೆ ಸರ್, ಪಕ್ಷದ್ದು ಅವ್ರ ಅಧ್ಯಕ್ಷರು, ಪಕ್ಷ ಉಂಟು ಅಧ್ಯಕ್ಷ ಉಂಟು, ಅದು ಅವ್ರಿಗೆ ಬಿಟ್ಟಿದ್ದು.
ಸುಳ್ಳು. ಅವ್ರು ಎಷ್ಟು ಸುಳ್ಳೆ
ನನ್ನೇನಿದೆ ನನ್ನ ನನ್ನ ಪಾರ್ಟ್ ನಾನು ಕರೆದಿದ್ದೀನಿ ಅಂತ ಅವ್ರು ಹೇಳ್ತಿದ್ದಾರೆ.
ಸುಳ್ಳು. ನಾನು ಯಾವ ಇದ್ರ ಮೇಲೆ ಬೇಕಾದ್ರೆ ಆಣೆ ಮಾಡಿ ಹೇಳ್ತೀನಿ, ಯಾವತ್ತೂ ಕರೆದಿಲ್ಲ, ಎಲ್ಲ ಸುಳ್ಳು ವಿಚಾರ. ಅವ್ರು ಎಲ್ಲಿವರೆಗೂ ಹೋಗಿ ಸುಳ್ಳು ಹೇಳಿದ್ದಾರೆ ಅಂದರೆ, ನಾನು ಅವರ ತಮ್ಮನ ಮಗನಿಗೆ ಹೊಡೆದಿದ್ದಕ್ಕೋಸ್ಕರ ನಾನು ದೂರ ಇದ್ದೀನಿ ಅಂತ ಒಂದು ಕಡೆ ಹೇಳಿದ್ದಾರೆ. ನಾನು ಯಾವಾಗ ಹೊಡೆದಿದ್ದೀನೋ ಅದು ನನಗೆ ಗೊತ್ತಿಲ್ಲ. ಸುಳ್ಳು ಸುಳ್ಳು ವಿಚಾರ ಒಂದು. ಎರಡನೇದು, ನಾನು ಪೊಲೀಸ್ ಇಲಾಖೆನೆಲ್ಲ ನನ್ನ ಕಂಟ್ರೋಲ್ ಕೊಡಬೇಕು ಅಂತ ಅವ್ರಿಗೆ ಕೇಳಿದೆ ಅಂತ. ಹೆಂಗ್ ಕೊಡಕ್ ಬರುತ್ತದು? ನಾನೇನು ದಡ್ಡನ ಅಧಿಕಾರಿಯಾಗಿದ್ದು ನಾನೇ, ನಾನು ಆ ಥರದ ಬೇಡಿಕೆ ಇಡೋಕ್ಕಾಗುತ್ತಾ? ಅದನ್ನು ಒಂದು ಕಡೆ ಹೇಳೋರೆ. ಇನ್ನೊಂದು ಕಡೆ ಏನು ಹೇಳಿದ್ದಾರೆ, ಲೋಕೇಶ್ ಅವರು ನನ್ನನ್ನು ಕೆ ಡಿ ಪಿ ಮೀಟಿಂಗಿಗೆ ಕರ್ಕೊಂಡು ಹೋಗ್ಬೇಕು ನೀವು ಅಂತ ಹೇಳಿದ್ರು ಅಂತ. ಫಸ್ಟ್ ಆಫ್ ಆಲು ನಾನು ಪೊಲೀಸ್ ಆಫೀಸರು, ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದವನು. ಕೆ ಡಿ ಪಿ ಮೀಟಿಂಗ್ಗೆ, ರೆಗ್ಯುಲರ್ ಮೀಟಿಂಗಿಗೆ ನಾವು ಪೊಲೀಸ್ ಆಫೀಸರ್ಸ್ಗೆ ಇನ್ವಿಟೇಷನ್ ಇಲ್ಲ.
ಇನ್ನು ನಾನು ಈಗ ಹೋಗಿ ಕೂತ್ಕೊಳಕ್ಕೆ ಬರುತ್ತಾ ಅಲ್ಲಿ? ಅದು ಇರೋದು ಎಮ್ ಎಲ್ ಎ ಬಿಟ್ಟು ಬೇರೆ ಯಾರಿಗೂ ಇಲ್ಲ ಅಲ್ಲಿ, ಎಕ್ಸೆಪ್ಟ್ ಆಫೀಸರ್ಸ್. ಸೊ ನಾನು ಕೇಳೋಕ್ಕಾಗುತ್ತೆ? ನಾನು ಇವತ್ತವರೆಗೂ ಎಲ್ಲ ತಮಗೂ ಗೊತ್ತಿದೆ, ಯಾವ್ದಾರು ಅದ್ ಆಫೀಸ್ಗೆ ನಾನು ಬಂದಿರೋದು ನೋಡಿದ್ದೀರ ಯಾವತ್ತಾರು? ಯಾವ್ದಾರು ಆಫೀಸಲ್ಲಿ ನಾನು ನೋಡಿದ್ದೀರ ನೀವು? ಮತ್ತು ನಾನು ಯಾಕೆ ಇವ್ರ ಜೊತೆ ಹೋಗಿ ಕೆ ಡಿ ಪಿ ಮೀಟಿಂಗಲ್ಲಿ ಕೂತ್ಕೊಳಕ್ಕೆ ಬರುತ್ತೆ? ಈ ಥರ ಸುಳ್ಳು ಸುಳ್ಳು ಆರೋಪಗಳನ್ನು ನನ್ನಿಂದ ದೂರ ಅವರು ಆಗಿರೋ ಬೇರೆ ವಿಚಾರಗಳನ್ನು ಮುಚ್ಚಿಡೋದಕ್ಕೆ ಜನರಿಗೆ ಈ ಥರ ಸುಳ್ಳು ಮಾಹಿತಿಗಳನ್ನು ಕೊಟ್ಟಿರೋದು ಕಂಡು ಬಂದೈತೆ.
ಸರ್, ಇದ್ರ ಬಗ್ಗೆ ನಗರಾಧ್ಯಕ್ಷರಿಗಾಗ್ಲಿ ಅಥವಾ ಪಕ್ಷದ ಅಧ್ಯಕ್ಷರಿಗಾಗ್ಲಿ ನೀವೇನಾರ ಹೇಳಿದಿರಾ ಅಥವಾ ಈ ತರ?
ರೀ, ಆ ನಗರಾಧ್ಯಕ್ಷ, ತಾಲೂಕು ಅಧ್ಯಕ್ಷ ಅವ್ರ ಮೇಲೆ ನಾನು ಹೋಗಕ್ ಮೊದ್ಲಿಂದ ಅಲ್ಲಿ ಕಾರ್ಯಕರ್ತರು ಆರೋಪ ಮಾಡಿ ಅವನ್ನ ಚೇಂಜ್ ಮಾಡಿ ಅಂತ ಹೇಳ್ತಾ ಬರ್ತಿರೋದು ಹಳೇ ವಿಚಾರ, ಅದು ನಂದೆಲ್ಲ. ಅದು ಅವ್ರು ಯಾರು ಅವ್ರ ಮುಖ ನೋಡಿ ಅಲ್ಲ ಓಟ್ ಹಾಕಕ್ ರೆಡಿ ಇದ್ದಾರೆ, ಯಾರು ಅವ್ರ ಮುಖ ನೋಡಿ ಸಂಘಟನೆ ಮಾಡಕ್ ರೆಡಿ ಇದ್ದಾರೆ.
ಸರ್, ಈಗ ನಿಮ್ಮ ರಾಜೀನಾಮೆನ ನೇರವಾಗಿ ಕೆಪಿಸಿಸಿ ಅಧ್ಯಕ್ಷರಿಗೆ ಕೊಡ್ತೀರಾ ಈಗ?
ಅವ್ರಿಗೆ ಜಿಲ್ಲಾದ ಇಬ್ಬರಿಗೂ ಕಳಿಸ್ತಾ ಇದ್ದೀನಿ, ಇಬ್ಬರು ಕಳಿಸ್ತಾ.
ಸರ್, ಈಗ ನೀವು ಮುಂದಿನ ನಡೆ ಬಿಜೆಪಿ ಕಡೆನೇ ಹೆಂಗೆ
ಅಲ್ಲಪ್ಪ, ನಾನು ಹೇಳ್ತಾ ಇದ್ದೀನಲ್ಲ, ನಾವು ಇಂಡಿಪೆಂಡೆಂಟ್ ಆಗಿ ಇರ್ತೀವಿ ಸದ್ಯಕ್ಕೆ. ಯಾರು ನಮಗೆ ಗೌರವಿಸ್ತಾರೋ ಅಲ್ಲಿಗೆ ಯೋಚನೆ ಮಾಡ್ತೀವಿ, ಅದು ಯಾರಾದರೂ ಆಗ್ಬೋದು.
ಡಿ ಕೆ ಶಿವಕುಮಾರ್ ಏನಾದ್ರು ನಿಮ್ಮನ್ನು ಮತ್ತೆ ಬೇಡ, ಹೋಗೋದು ಬೇಡ, ನಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ, ಇರು ಬಿಡಿ ಅಂತ ಏನಾರು ಫೋರ್ಸ್ ಮಾಡಿದ್ರೆ?
ಅಲ್ಲ, ನಾನು ಬೆಳಗ್ಗೆಯಿಂದ ಪರಮೇಶ್ವರ್ ಅವರು ಜಿಲ್ಲಾಧ್ಯಕ್ಷರೆಲ್ಲ ಫೋನ್ ಮಾಡ್ತಿದ್ರು, ನಾನು ಎತ್ತಕ್ಕೆ ಹೋದೆ. ಯಾಕೆ ಕಾರಣ ಅಂದರೆ ಅವ್ರಿಗೆಲ್ಲ ಕಳೆದ ಮೂರು ತಿಂಗಳಿಂದ ವಿಚಾರಗಳು ಗೊತ್ತಿದ್ರು ಏನೂ ಕ್ರಮ ತಗೊಂಡಿಲ್ಲ. ಇವತ್ತು ರಾಜೀನಾಮೆ ಕೊಡ್ತೀನಿ ಅಂದಿದ್ದ ದಿವಸ ಮಾತ್ರ ಫೋನ್ ಮಾಡಿ ತಡೆಯೋ ಪ್ರಯತ್ನ ಅಷ್ಟಕ್ಕೆ ಮಾಡೋದಾದ್ರೆ ಏನು ಮಾಡೋಣ?
ಮಾಹಿತಿ ಎಲ್ಲ ಹೋಗಿ ಮಾಹಿತಿ ಹೋಗಿತ್ತಲ್ಲ.
ಅಲ್ಲ, ಅದಕ್ಕೆ ಫೋನ್ ಮಾಡಿದ್ರು ಅವರು ಬೆಳಗ್ಗೆ.
ಸರ್, ಈಗ ಮುದ್ದಹನುಮೇಗೌಡರು ನಿಮ್ಮ ಮನೆಗೆ ಬಂದಾಗ ನೀವು ಬೆಂಬಲ ಸೂಚಿಸಿದ್ರ ಇಲ್ವಾ?
ಇಲ್ಲ, ನಾವೇನು ಹೇಳಿದ್ವು, ನಮ್ಮ ಕಾರ್ಯಕರ್ತರ ಸಮಸ್ಯೆಗಳನ್ನು ಸರಿಪಡಿಸ್ಬೇಕು, ಕಾರ್ಯಕರ್ತರಿಗೆ ನ್ಯಾಯ ಕೊಡೋಕ್ಕೆ ಪ್ರಯತ್ನ ಮಾಡಿ, ಆಮೇಲೆ ನಮ್ಮವರೆಲ್ಲರೂ ನಿಮಗೆ ಸಹಾಯ ಮಾಡೋಕ್ಕೆ ಅವಕಾಶ ಆಗುತ್ತೆ ಅಂತ ನಾವು ಹೇಳಿದ್ವಿ.
ಸರ್? ಈ ಎಲೆಕ್ಷನ್ ಒಳಗಡೆ ಈಗ ನೀವು ಕಾಂಗ್ರೆಸ್ಸಿಗೆ ರಾಜೀನಾಮೆ ಕೊಡ್ತಾ ಇದ್ದೀರಾ, ಬಿಜೆಪಿಗೂ ಇಲ್ಲ ಅಂದ್ರೆ ಕಾರ್ಯಕರ್ತ ಒಂದು ಪ್ರೆಷರ್ ಸ್ಥಿತಿ ಸೇರೋದು
ಏನಕ್ಕೆ ತ್ರಿಶಂಕು ಸಿದ್ಧ? ನಮ್ಮ ಮನೆ ಇಲ್ಲಿರೋರು ಯಾರು, ಯಾರ್ದು ಲೀಡರ್ಗಳು ಮನೆಯಿಂದ ಅಕ್ಕಿ ಬೆಳೆ ತಂದು ತಿನ್ನೋರು ಯಾರು ಇಲ್ಲ ಇಲ್ಲಿ.
ಅಲ್ಲ ಸರ್, ಆದ್ರೂ ನೀವು ರಾಜಕೀಯವಾಗಿ ಅವ್ರಿಗೊಂದು ಇದು ಬೇಕು.
ರಾಜಕೀಯಕ್ಕೆ ಆಮೇಲೆ ಅದು ಉಟ್ಕೊಳತ್ತೆ.
ಅಲ್ಲ ಸರ್, ಈಗ ನಿಮ್ಮ
ಅಲ್ಲ ಸರ್.
ಅನಿವಾರ್ಯತೆ ಪಕ್ಷಗಳಿಗೂ ಇರುತ್ತೆ ರೀ, ಅಭ್ಯರ್ಥಿಗಿರುತ್ತೆ, ನಮಗೆ ಇರುತ್ತೆ ಅಂತ ಏನಿಲ್ಲ.
ನಗರಸಭೆ ಮೆಂಬರ್ ಇದ್ದಾರೆ ನೆಕ್ಸ್ಟ್.
ಅನಿವಾರ್ಯತೆ ಪಕ್ಷದಕ್ಕೂ ಇರುತ್ತೆ, ಪಕ್ಷದ ಅಭ್ಯರ್ಥಿಗೂ ಇರುತ್ತೆ. ಅವರು ಅದನ್ನ ತಿಳ್ಕೊಂಡು ನಡ್ಕೊಳೋದಾದ್ರೆ ನಾವು ಯೋಚನೆ ಮಾಡ್ತೀವಿ.
ಯಾಕೆಂದ್ರೆ ಲಾಸ್ಟ್ ಟೈಮ್ ಎಲ್ಲ ನಿಮ್ಮ ಶಿಷ್ಯರು ಬಿಜೆಪಿಗೆ ಹೋಗ್ತಾರೆ ಹೋಗ್ತಾರೆ ಅಂತ ಹೇಳಿ ಚರ್ಚೆ ಮಾಡ್ತಿದ್ರು.
ರಾ ವ್ಯವಸ್ಥೆಯಲ್ಲಿ ಇದೆಲ್ಲ ಸಹಜ ಅಲ್ವೇನ್ರಿ, ರೂಮರ್ಸು ಇವೆಲ್ಲ.
ಹಂಗಾಗಿ ಹಂಗಾಗಿ ಹೋಗ್ತೀರಾ ಅಂತ ಹೇಳಿ.
ನಾನು ಹೇಳ್ತೀನಲ್ರಿ, ನಾನು ಮೂವತ್ತೈದು ವರ್ಷಕ್ಕಿಂತ ಹೆಚ್ಚಾಗಿ ಬಿ ಜೆ ಪಿಲೇ ಇದ್ದವನ್ರಿ ನಾನು, ಹೊಸದೇನಲ್ಲ ಅದು. ಬಿ ಜೆ ಪಿಗೆ ಹೋಗೋಕ್ಕೆ ಮೂವತ್ತೈದು ವರ್ಷದ ಅನುಭವ ನಂದು. ಅದರಲ್ಲಿ ಮಾನ್ಯ ಮಲ್ಲಿಕಾರ್ಜುನ ಜೊತೆ ಏನು ಎಂಬತ್ಮೂರರಿಂದ, ಅದಕ್ಕೂ ಮೊದಲು ಒಂದೋದ್ರೆ ಅರವತ್ತೊಂಬತ್ತರಲ್ಲೇ ನಾನು ಆರ್ ಎಸ್ ಎಸ್ ಬಾವುಟ ಕಟ್ಟಿದವನು ನಾನು.
ಅದೇನು ಹೊಸದಲ್ಲ ನನಗೆ. ಬಟ್ ಇವತ್ತು ರಾಜಕೀಯ ನಾನು ಹುಡುಕ್ತಾ ಇರೋದು ನನ್ನ ಕಾರ್ಯಕರ್ತರು, ನನ್ನ ತಾಲೂಕಿನ ಅಭಿವೃದ್ಧಿ ವಿಚಾರಕ್ಕಷ್ಟೇನೆ. ಲೋಕೇಶ್ ನನ್ನ ವೈಯಕ್ತಿಕ ಡೆವಲಪ್ಮೆಂಟು ಅಥವಾ ಅವ್ರ ಅಧಿಕಾರ ತಗೊಳಕ್ಕೋಸ್ಕರ ನಾವೇನು ಮಾಡ್ತಿಲ್ಲ. ಎಲ್ಲದೂ ಕಾರ್ಯಕರ್ತರಿಗೆ ಅನ್ಯಾಯ ಆಗಿದೆ ಅಂತಲೇ ನಾನು ಹೋರಾಟ. ಊರಿಗೆ ಅನ್ಯಾಯ ಆಗ್ತಾ ಇದೆ, ಊರಿಗಿನ ಆಡಳಿತ ಹಾಳಾಗೋಗಿದೆ ಅಂತ ನಮ್ದು ಹೋರಾಟ.
ಸೋಮಣ್ಣ ಅವರೇನಾರ ನಿಮ್ ಕಾಂಟ್ಯಾಕ್ಟ್ ಬಂದಿರ ಸರ್?
ನಾನು ಹೇಳಿದ್ನಲ್ಲಪ್ಪ ಅವಾಗಲೇ, ಅವರು ನನ್ನನ್ನು ಬೆಂಬಲ ಕೇಳಿದ್ರು. ನಾವು ಒಂದು ಪಕ್ಷದಲ್ಲಿದ್ದು ನಿಮಗೆ ಮಾಡೋಕ್ಕೆ ಬರೋದಿಲ್ಲ ಅನ್ನೋ ವಿಚಾರ ಹೇಳಿದ್ದೆ ನಾನು.
ಸರ್ ಸರ್ ಬಿಜೆ ನಿಮ್ಮ ಇದು ಮುಂದಿನ ನಿರ್ಧಾರ ಎಷ್ಟು ದಿವಸದೊಳಗೆ ಪ್ರಕಟ ಆಗ್ಬೋದು ಸರ್ ಅಧಿಕೃತವಾಗಿ?
ಅದಕ್ಕೇನು ಈಗ ಅರ್ಧ ಗಂಟೆಗೆ ಆಗ್ಬೋದು, ಅದೇನು ಪ್ರಶ್ನೆ ಇಲ್ಲ.
ಅಲ್ಲ, ಇಲ್ಲೇ ಇರ್ಬೋದಾ ಅಥವಾ ಹೋಗ್ಬೋದಾ? ಮಾಡ್ತೀರಾ ಅಂತ ಹೇಳಿ ಅದಕ್ಕೆ ಕಾಯ್ತಾ ಇದ್ದಾರೆ.
ಅದಕ್ಕೆ ಇನ್ನೊಂದು ದಿವಸ ನಿಮ್ಗೆ ತಿಂಡಿ ಕಾಫಿ ಕೊಟ್ಟು ಹೇಳೋಣ ಅಂತ.
ಇನ್ನೊಂದಿನ ಹೇಳ್ತೀರಾ? ಆಗ್ಬೋದು.
ಕೊನೆ ಉಸಿರುವರೆಗೆ ಹೋರಾಡ್ತೀನಿ ನಾನು, ಅಧಿಕಾರ ಇರಲಿ ಬಿಡ್ಲಿ. ಇವತ್ತು ಕೆಲಸ ಮಾಡ್ತಿರೋ ಅವರೇನೆ. ಅಧಿಕಾರ ಇರೋರು ಯಾವುದೇ ಕಾರಣಕ್ಕೂ ಯಾರಿಗೂ ಸಪೋರ್ಟ್ ಮಾಡ್ತಾ ಇಲ್ಲ. ಶಾಸಕರು ಕಳೆದೋಯ್ರಂತೆ ಕಂಪ್ಲೇಂಟ್ ಕೊಡೋ ಸ್ಥಿತಿ ನಮ್ಮ ತಾಲೂಕಿಗೆ ಬಂದಿದೆ.
ಎಲ್ಲ ಹಂಗಂಗೆ ಹಿಡ್ಕೊಳ್ಳಿ, ನೀವು ಹಂಗೆ ಹಿಡ್ಕೊಳ್ಳಿ, ಹಿಡ್ಕೊಳಕ್ಕೆ ಹಿಡ್ಕೊ ಹೇಳ್ತೀನಿ.
ಶಾಸಕರು ಎಲ್ಲಿದ್ದಾರೆ ಅಂತ ನೀವು ಹುಡುಕ್ಬೇಕು. ಯಾಕಂದ್ರೆ ಅವ್ರ ಕುಟುಂಬ ವರ್ಗದವರು ಮಾತ್ರ ಅವರು ಅಧಿಕಾರ ನಡೆಸ್ತಾ ಇದ್ದಾರೆ ಹೊರತು ಅವ್ರ ಸ್ವಾರ್ಥಕ್ಕೋಸ್ಕರ ಬೇಕಾಗಿತ್ತು ಅವರಿಗೆ ರಾಜಕಾರಣ.
ಎಲ್ಲ ನಿಮ್ಮವೆಲ್ಲ ಹಂಗೆ ಹಿಡ್ಕೊಳ್ಳಿ,
ಅವ್ರಿಗೋಸ್ಕರ ಸ್ವಾರ್ಥಕ್ಕೋಸ್ಕರ ಕುಟುಂಬ ಬೆಳೆಸಕ್ಕೋಸ್ಕರ ರಾಜಕಾರಣ ಬೇಕಾಗಿದೆ ಅಷ್ಟೇ.
ಹಿಂಗೆ ಇಟ್ಕೊಳ್ರಿ, ಎರಡು ಕೈಲಿ ಹಿಡ್ಕೊಳ್ಳಿ.
ಲಂಚ ತಾಂಡವಾಡ್ತಾ ಇದ್ರೆ ಶಾಸಕರು ಇವತ್ತು ಸರಿ ಮಾಡ್ತಾರೆ, ನಾಳೆ ಸರಿ ಮಾಡ್ತಾರೆ ಅಂತ ಎಲ್ಲ ಕೇಳ ಕಾಯ್ತಾ ಇದ್ವಿ. ಯಾವುದೇ ಕಾರಣಕ್ಕೂ ಅದಕ್ಕೆ ಗಮನ ಕೊಟ್ಟಿಲ್ಲ.
ಎಲ್ಲಾರು ಬರ್ರಿ ಇಲ್ಲಿ, ಹಂಗೆ ಹಿಡ್ಕೊಂಡು ನಿಂತ್ಕೊಳ್ಳ.
ದಯವಿಟ್ಟು ಇದಕ್ಕೆ ನಿಮ್ಮ ಮಾಧ್ಯಮ ಮುಖಾಂತರ ನಾವು ಹೇಳ್ತಾ ಇದ್ದೇವೆ.
ಅದೆಲ್ಲ ಹಿಂಗ್ ಹಿಡ್ಕೊಳ್ರ,
ನಾವು ಲೋಕೇಶ್ ಸಾಹೇಬ್ರನ್ನ ಒತ್ತಾಯ ಮಾಡ್ತಾ ಇದ್ವಿ. ನಾವು ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ನಿಮಗೆ ಗೌರವ ಇಲ್ಲ ಅಂದ್ರೆ ಇರೋದ್ ಬೇಡ, ರಾಜೀನಾಮೆ ಕೊಡಿ ಅಂತ ಕೇಳ್ತಾ ಇದ್ವಿ ನಾವು.
ಎಲ್ಲರೂ ಹಿಡ್ಕೊಳ್ರ. ಈ ಕಡೆ ಬಂದು ಒಂದಷ್ಟು ಜನ
ಬನ್ನಿ ಬನ್ನಿ, ಹಿಂದೆ ಬನ್ನಿ, ಆ ಕಡೆ ಹಿಂದೆ ಬನ್ನಿ.
ಕಾರ್ಯಕರ್ತ ಯಾರ್ಯಾರ ಕಡೆ ಆಳೆ ಇದೆ ಎಲ್ಲ, ಏಯ್ ದಯಾ ಬರ್ರಿ ಎಲ್ಲ
ಸೈನ್ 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 ಹಾಕಿ ಸೈನ್ ಸೈನ್ ಹಾಕಿ.
ಬಾಯಲ್ಲಿ ಕೂತ್ಕೊಳ್ಳಿ, ಹಿಡ್ಕೊಳ್ರ, ಸುಮ್ನೆ ಹಿಡ್ಕೊಳ್ಳಿ, ಹಿಡ್ಕೊಳ್ಳೋಣ.
ಸೈನ್ ಹಾಕಿ, ಸೈನ್ ಹಾಕಿ
ಇರ್ಲಿ ಇರ್ಲಿ
ಇರಿ, ಅವ್ರು ಸೈನ್ ಕೂಡ ಹಾಕ್ಸ್ಕೊ. ನಂಜೇಗೌಡ ಸೈನ್ ಹಾಕಿ,
ಇರ್ಲಿ ಇರ್ಲಿ. ಆಮೇಲೆ
ಅಲ್ಲ ಸೈನ್ ಹಾಕ್ಬೇಕು.
ಆಯ್ತನಪ್ಪ.